ಪ್ರಥಮ ಭಾಷೆ ಕನ್ನಡ ಒಂದು ಭಾಷೆಗೆ ಸಂಬಂಧಪಟ್ಟಂತೆ ಸಾಧನಾ ಪರೀಕ್ಷೆ ಒಂದು ಪ್ರಶ್ನೆ ಪತ್ರಿಕೆ, ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಸೊ ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಉತ್ತರ ಸಹಿತ ಏನು ಮಾಡೋಣ ಅಂತಂದ್ರೆ ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೂ ಸೊ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೊ ಅವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಇಲ್ಲಿ ಬರಿಬೇಕು. ಏನಂತಂದ್ರೆ ಕ್ರಮಾಕ್ಷರದೊಂದಿಗಿನ ಪ್ರತಿ ಸರಿ ಉತ್ತರಕ್ಕೆ ಏನಿರೋದಂದ್ರೆ ಒಂದು ಅಂಕ ಇರ್ತದೆ. ಇನ್ನು ಮೊದಲೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ. ಸೊ ಇದು ಬಹಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಸೊ ಇಲ್ಲಿ ಉತ್ತರ ನೋಡೋದಾದ್ರೆ 25 ವರ್ಗೀಯ ವ್ಯಂಜನಗಳನ್ನು ನಾವಿಲ್ಲಿ ಕಾಣ್ತೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಂತಂದ್ರೆ, ಇವುಗಳಲ್ಲಿ ವಿಜಾತಿ ಸಂಯುಕ್ತಾಕ್ಷರದಿಂದ ಕೂಡಿದ ಪದವಿದು. ಸೊ ಯಾವುದು ಅಂತೇಳಿ ನೋಡಿದಾಗ ಇಲ್ಲಿ 4 ಆಪ್ಷನ್ಗಳಲ್ಲಿ ಸೊ ಉತ್ತರ ಯಾವುದಂತಂದ್ರೆ ತಾಳ್ವೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟು ಮೂರನೇ ಪ್ರಶ್ನೆ, 6 ಸಾಲಿನ ಪದ್ಯವನ್ನು ಹೀಗೆನ್ನುವರು. ಸೊ ಏನಂತೇಳಿ ಕರೀತಾರೆ ಅಂತಂದ್ರೆ ಷಟ್ಪದಿ ಅಂತೇಳಿ ಕರೀತಾರೆ. ಇನ್ನು ಮುಖ್ಯ ಪ್ರಶ್ನೆ ಇದೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತಕ್ಕಂಥದ್ದಿದೆ. ಸೊ ನಾಲ್ಕನೇ ಪ್ರಶ್ನೆ ಏನಂತಂದ್ರೆ, ಹುಸೇನ್ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿದ್ದ ಹಕ್ಕು ಯಾವುದು? ಸೊ ಇಲ್ಲಿ ಯಾವ ಒಂದು ಹಕ್ಕು ಇತ್ತಂದಾಗ, ಸೊ ಬಾಗಲೋಡಿಯ ದೇವಸ್ಥಾನದಲ್ಲಿ ನಡೀತಕ್ಕಂಥ ಒಂದು ರಥೋತ್ಸವದ ಸಮಯದಲ್ಲಿ ಹುಸೇನ್ ಸಾಹೇಬರ ಒಂದು ಮನೆತನದವರಿಗೆ ಸೊ ಎಲ್ಲರಿಗಿಂತಲೂ ಏನಂತಂದ್ರೆ ಮುಂದಾಗಿ ಪ್ರಸಾದವನ್ನು ಪಡಿತಕ್ಕಂಥ ಹಕ್ಕು ಏನೈತಂದ್ರೆ ಇಲ್ಲಿ ಇತ್ತು ಅಂತೇಳಿ ನೋಡ್ಬೋದು. ಸೊ ಮುಖ್ಯವಾಗಿ ಪ್ರಸಾದವನ್ನು ಪಡಿತಕ್ಕಂಥ ಹಕ್ಕು. ಇನ್ನು ನೆಕ್ಸ್ಟು ಏನಂತಂದ್ರೆ ಐದನೇ ಪ್ರಶ್ನೆ, ಪೇರ್ದೆರೆಗಳು ಏನಂತಂದ್ರೆ ಯಾವುದಕ್ಕೆ ಮುತ್ತ ನೀಡುತ್ತವೆ ಅಂತೇಳಿ ಪ್ರಶ್ನೆ ಇದೆ. ಸೊ ಯಾವುದಕ್ಕೆ ಅಂತಂದಾಗ ಇಲ್ಲಿ ಕರಾವಳಿಗೆ ಏನಂತಂದ್ರೆ ಮುತ್ತನ್ನು ಇವು ನೀಡುತ್ತವೆ ಅಂತೇಳಿ ನಾವು ನೋಡ್ಬೋದು. ಇನ್ನು ಆರನೇ ಪ್ರಶ್ನೆ, ನಮ್ಮದೇಯ ಕಾಮಧೇನು ಯಾವುದು ಅಂತೇಳಿ ಪ್ರಶ್ನೆ ಇದೆ. ಸೊ ಇಲ್ಲಿ ಉತ್ತರವನ್ನು ನೋಡೋದಾದ್ರೆ ಸೊ ಇಲ್ಲಿ ನಮ್ಮ ಕನಸುಗಳೇನಂತಂದ್ರೆ ನಮ್ಮೇ ಧ್ಯೇಯ ಅಂತಕ್ಕಂಥ ಕಾಮಧೇನುಗಳಿಗೆ ಇಲ್ಲಿ ಆಗಿರ್ತಾವೆ ಅಂತೇಳಿ ನಾವು ನೋಡ್ಬೋದು. ನೆಕ್ಸ್ಟು ಕೊಟ್ಟಿರೋ ಪ್ರತಿ ಪ್ರಶ್ನೆಗೂ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಸರಿಯಾದ ಉತ್ತರಕ್ಕೆ ಏನಂತಂದ್ರೆ 2 ಅಂಕ ಇರ್ತವೆ. ಇನ್ನು ಏಳನೇ ಪ್ರಶ್ನೆ ಏನಂತಂದ್ರೆ, ವಿದೇಶಗಳಲ್ಲಿ ಬಾಯಾರಿಕೆಗೆ ಧಾರಾಳವಾಗಿ ಏನೇನು ದೊರೆಯುವವು? ಸೊ ಇಲ್ಲಿ ಉತ್ತರವನ್ನು ನೋಡೋದಾದ್ರೆ ಏನೇನು ದೊರೆತವೆ ಅಂತಂದ್ರೆ, ಸೊ ಭಾರತವನ್ನು ಹೊರತುಪಡಿಸಿದರೆ ಸೊ ಉಳಿದೆಲ್ಲ ದೇಶಗಳು ಸೊ ನೀರು ಕೊಡದ ನಾಡುಗಳಂತೇಳಿ ನಾವು ನೋಡ್ಬೋದು. ಸೊ ವಿದೇಶಿಗಳಲ್ಲಿ ಬಾಯಾರಿಕೆಗೆ ಕೋಲಾಗಳಾಗಿರ್ಬೋದು, ಫ್ರೆಂಚ್ ವೈನ್ಗಳಾಗಿರ್ಬೋದು, ಬಿಯರ್, ಸೊ ಬಾಟ್ಲಿಯಲ್ಲಿ ಹಣ್ಣಿ ರಸ ಆಗಿರ್ಬೋದು. ಸೊ ಧಾರಾಳವಾಗಿ ಏನಾಗ್ತಾವೆ ಅಂತಂದರೆ ಇಲ್ಲಿ ದೊರೆತವೆ ಅಂತೇಳಿ ನಾವು ನೋಡ್ತೀವಿ. ಸೊ ಅಷ್ಟೇ ಅಲ್ಲದೆ ಕುಡಿಯಲು ಏನಂತಂದ್ರೆ ಮಾತ್ರ ನೀರು ಇಲ್ಲಿ ಸಿಗಂಗಿಲ್ಲ. ಸೊ ವಿದೇಶಗಳಲ್ಲಿ ನೀರನ್ನು ಕುಡಿಯಲು ಏನಪ್ಪ ಅಂತಂದ್ರೆ ಪುಕ್ಕಟೆಯಾಗಿ ನೀಡುವ ಒಂದು ಸಂಪ್ರದಾಯ ಕೂಡ ಇಲ್ಲಿ ಅಲ್ಲಿ ಕಾಣಂಗಿಲ್ಲ ನಾವು. ಸೊ ಹಣ ಕೊಟ್ಟು ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೀರನ್ನು ಖರೀದಿಯನ್ನು ಮಾಡಿ ಕುಡಿಬೇಕಾಗ್ತದೆ. ಇನ್ನು ಎಂಟನೇ ಪ್ರಶ್ನೆ ಏನಂತಂದ್ರೆ, ಕನ್ನಡದ ಹೆಸರನ್ನು ಹೇಗೆ ಹಬ್ಬಿಸಬೇಕೆಂದು ಕವಿ ಆಶಿಸುತ್ತಾರೆ? ಸೊ ಇಲ್ಲಿ ಹೇಗೆ ತಂದಾಗ, ಆ ಸಂಕೋಚ ಭಾವದ ಕಸ್ತೂರಿ ಮೃಗ ತನ್ನ ಅಂತರಂಗದ ಕಂಪನ್ನು ಅರಿಯದೆ ಸೊ ಹೊರಗೆ ಹುಡುಕುವಂತೆ ಕನ್ನಡಿಗರು ತಮ್ಮ ನುಡಿಯ ಸೊಗಸನ್ನು ಅರಿಯದೆ ಸೊ ಅನ್ಯ ಭಾಷೆಗೆ ಏನಪ್ಪ ಅಂತಂದ್ರೆ ಏನಂತಂದ್ರೆ ಮನ ಸೋಲುತ್ತಿರುವವರು. ಸಂಕೋಚವನ್ನು ಬಿಟ್ಟು ಸೊ ಕನ್ನಡದ ಕಸ್ತೂರಿ ಕಂಪನಿ ಏನಪ್ಪ ಅಂತಂದ್ರೆ ಹೊಸ ಹೊಸ ಸಂಶೋಧನೆಗಳಿಂದ ಶ್ರೀಮಂತಗೊಳಿಸಬೇಕು. ಆಮೇಲೆ ಕನ್ನಡ ನುಡಿಗೆ ನವಶಕ್ತಿಯನ್ನು ತುಂಬಿ ಸಂತೋಷದ ಒಂದು ಸುದೆಯನ್ನು ಹರಡುವುದರ ಮೂಲಕ ಏನಂತಂದ್ರೆ ಕನ್ನಡದ ಹೆಸರನ್ನು ಇಲ್ಲಿ ಜಗದಲ್ಲಿ ಹಬ್ಬಿಸಬೇಕಂತೇಳಿ ಏನು ಮಾಡ್ತಾರೆ ಅಂತಂದ್ರೆ ಕವಿ ಆಶೆನೆ ವ್ಯಕ್ತಪಡಿಸ್ತಾರೆ ಅಂತಕ್ಕಂಥದ್ದು. ಇನ್ನು ಕೊಟ್ಟಿರುವ ಒಂದು ಲೇಖಕರ ಅಥವಾ ಕವಿಗಳ ಕಾಲ, ಸ್ಥಳ ಮತ್ತು ಒಂದು ಕೃತಿಯನ್ನು ಕುರಿತು ವಾಕ್ಯ ರೂಪದಲ್ಲಿ ಟಿಪ್ಪಣಿಯನ್ನು ಬರಿಬೇಕು. ಸೊ ಸ್ಥಳ ಕಾಲಕ್ಕೆ ಏನಂತಂದ್ರೆ ಒಂದು ಅಂಕ ಇದ್ರೆ ಆ ಕೃತಿ ಮತ್ತು ಪ್ರಶಸ್ತಿಗೆ ಒಂದು ಅಂಕ ಇರ್ತದೆ. ಸೊ ಟೋಟಲಿ 2 ಅಂಕಗಳು ಇರ್ತವೆ. ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ ಒಂಬತ್ತನೇದ ಏನಂತಂದ್ರೆ ನೇಮಿಚಂದ್ರ ಅಂತಕ್ಕಂಥ ಒಬ್ಬರು ಕವಿ ಅದಾರ. ಸೊ ಅವ್ರು ಏನಂತಂದ್ರೆ ಇಲ್ಲಿ ಕವಿ ಪರಿಚಯವನ್ನು ನೋಡಬೇಕಾಗ್ತದೆ. ಶ್ರೀಮತಿ ನೇಮಿಚಂದ್ರ ಅವ್ರು ಏನಪ್ಪ ಅಂತಂದ್ರೆ ಇಲ್ಲಿ ಕ್ರಿಸ್ತ ಶಕ 1959ರಲ್ಲಿ ಸೊ ಚಿತ್ರದುರ್ಗದಲ್ಲಿ ಏನಾಗ್ತಾರೆ ಅಂತಂದ್ರೆ ಜನಿಸ್ತಾರೆ. ಇವರು ಬದುಕು ಬದಲಿಸಬಹುದು ಅಂತಕ್ಕಂಥದ್ದು, ಆಮೇಲೆ ಪೆರುವಿನ ಕಣಿವೆಯಲ್ಲಿ ಸೊ ಒಂದು ಕನಸಿನ ಪಯಣ, ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಸೊ ಯಾದ್ ವಶೇಂ ಸೊ ಮೊದಲಾದ ಕೃತಿಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ರಚನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಶ್ರೀಯುತರಿಗೆ ಏನಂತಂದ್ರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ, ಆಮೇಲೆ ನೃಪತುಂಗ ಪ್ರಶಸ್ತಿ ದೊರೆತಿದೆ, ಆಮೇಲೆ ಅತ್ತಿಮಬ್ಬೆ ಪ್ರಶಸ್ತಿ ಕೂಡ. ಸೊ ಮೊದಲಾದ ಪ್ರಶಸ್ತಿಗಳಿಗೆ ಏನಾಗಿರುತ್ತೆ ಅಂದ್ರೆ ಇವರು ಗೌರವವನ್ನು ಪಡ್ಕೊಂಡರಂತಕ್ಕಂಥದ್ದು ನಾವು ನೋಡ್ತೀವಿ. ಇನ್ನು ನೆಕ್ಸ್ಟು ಕೊಟ್ಟಿರುವ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ವಿಸ್ತರಿಸಿ ಬರಬೇಕು. ಸೊ ಇದು ನಿಮ್ಮದು ಒಂದು ಸ್ವಂತ ಒಂದು ಹೇಳಿಕೆ ರೂಪದಲ್ಲಿ ಏನಪ್ಪ ಅಂತಂದರೆ ಈ ಗಾದೆಗಳನ್ನು ವಿಸ್ತರಿಸಬೇಕು. ಸೊ ಗಾದೆಗಳನ್ನು ಯಾವ ನೀಡಿದ್ದೀನಿ ಅಂತಂದರೆ ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ ಅಂತೇಳಿದೆ. ಆಮೇಲೆ ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ ಅಂತೇಳಿ ಎರಡು ಗಾದೆಗಳಿದಾವೆ. ಇಲ್ಲಿ ಗಾದೆಯ ಒಂದು ಮಹತ್ವವನ್ನು ವಿವರಣೆ ಮಾಡಿದ್ರೆ ಅಂತಂದ್ರೆ ಸೊ ಒಂದು ಅಂಕ ಇರ್ತದೆ. ಆಮೇಲೆ ಉದಾಹರಣೆಗಳೊಂದಿಗೆ ಅರ್ಥ ವಿವರಣೆ ಕೊಟ್ಟಿದ್ರೆ ಅಂತಂದ್ರೆ ಸೊ ಒಂದು ಅಂಕ ಇರ್ತದೆ. ಸೊ ಟೋಟಲ್ ಆಗಿ 2 ಅಂಕಗಳು ಇರ್ತವೆ. ಇನ್ನು ನೆಕ್ಸ್ಟು ಸಂದರ್ಭದೊಡನೆ ವಿವರಿಸಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಕೂಡ ಏನಂತಂದ್ರೆ ಆಯ್ಕೆ ಬರೆದ್ರೆ ಸೊ ಅಲ್ಲಿ ಕರ್ತೃ, ಆಕಾರ, ಸೊ ಇದು ಪಠ್ಯ ಬರೆದಂತಂದ್ರೆ ಒಂದು ಅಂಕ ಇರ್ತದೆ. ಇನ್ನು ಸಂದರ್ಭ ಯಾರು ಯಾರಿಗೆ ಯಾವಾಗ ಅಂತಕ್ಕಂಥದ್ದು ಬರೆದಿರುತ್ತೆ ಅಂದ್ರೆ ಸೊ ಒಂದು ಅಂಕ ಇರ್ತದೆ. ಟೋಟಲ್ ಆಗಿ 2 ಅಂಕಗಳಿರ್ತವೆ. ಇಲ್ಲಿ ಸಂದರ್ಭಗಳನ್ನ ಅದಾವ. ಸೊ ಏನಂತಂದ್ರೆ 11ನೇದು ದೇವರು ದೊಡ್ಡವನು ದಯಾಳು ಅಂತಕ್ಕಂಥ ಒಂದು ಸಂದರ್ಭ ಪ್ರಶ್ನೆ ಇದೆ. ಸೊ ಆಯ್ಕೆಯನ್ನು ನೋಡೋದಾದ್ರೆ ಸೊ ಪ್ರಸ್ತುತ ವಾಕ್ಯವನ್ನು ಶ್ರೀ ಬಾಗಲೋಡಿ ದೇವರಾಯ ಸೊ ಅವರು ಬರೆದಿರ್ತಕ್ಕಂಥ ಸಮಗ್ರ ಕಥೆಗಳು ಅಂತಕ್ಕಂಥ ಕೃತಿಯಿಂದ ಆಯ್ದು ಮಗ್ಗದ ಸಾಹೇಬ ಅಂತಕ್ಕಂಥ ಸಣ್ಣ ಕಥೆಯಿಂದ ಏನು ಮಾಡಿದಪ್ಪ ಅಂತಂದ್ರೆ ಇಲ್ಲಿ ಆರಿಸಲಾಗಿದೆ. ಇನ್ನು ಸಂದರ್ಭವನ್ನು ನೋಡೋದಾದ್ರೆ ಸೊ ಕರಿಮಣಿಗೆ ಭಾರತದ ಒಂದು ರಾಷ್ಟ್ರಪತಿಯವರು ಪದ್ಮಭೂಷಣ ಬಿರುದನ್ನು ಕೊಡುತ್ತಿರುವ ಭಾವಚಿತ್ರವು ಸೊ ಪ್ರಕಟವಾಗಿದ್ದ ಸೊ ವಾರ್ತಾಪತ್ರಿಕೆಯನ್ನು ನಿವೃತ್ತ ಮಾಸ್ತರ್ ಶಂಕರಪ್ಪನವರು ಸೊ ರಹೀಮನಿಗೆ ತೋರಿಸಿ ಸೊ ಅದ್ರ ಬಗ್ಗೆ ಏನಂತಂದ್ರೆ ವಿವರಿಸಿದ ಸಂದರ್ಭ ಇಲ್ಲಿ ನಾವು ರಹೀಮನು ಏನು ಮಾಡ್ತಾನೆ ಅಂತಂದ್ರೆ ಈ ರೀತಿಯಾಗಿ ಇಲ್ಲಿ ಈ ಮಾತನ್ನು ಹೇಳ್ತಾನೆ ಅಂತೇಳಿ ನಾವು ನೋಡ್ಬೋದು. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಸೊ ತಾನು ತಿರಸ್ಕರಿಸಿದ ಮಗನ ಸಾಧನೆಯನ್ನು ಕಂಡ ರಹೀಮನ ಭಾವುಕತನ ಸೊ ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ಈ ಒಂದು ವಾಕ್ಯದಲ್ಲಿ ವ್ಯಕ್ತವಾಗ್ತದೆ ಅಂತೇಳಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಂತಕ್ಕಂಥದ್ದಿದೆ. ಸೊ ತಪ್ಪಿಲ್ಲದೆ ಬರೆದ ಒಂದು ಪ್ರತಿ ಪೂರ್ಣ ಸಾಲಿಗೆ ಇಲ್ಲಿ ಅಂಕಗಳು ಇರ್ತವಂತಕ್ಕಂಥದ್ದು ಇಲ್ಲಿ ಕೊಟ್ಟಿದೆ ನೋಡಿ.
ಓಕೆ, ಸೊ ಇಲ್ಲಿ 12ನೇ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇಲ್ಲಿ ಆ ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ಸೊ ತಪ್ಪಿಲ್ಲದೆ ಬರೆದ್ರೆ ಏನಂತಂದ್ರೆ ಪ್ರತಿ ಪೂರ್ಣ ಸಾಲಿಗೆ ಆ ಅಂಕಗಳು ಫಿಕ್ಸ್ ಇರ್ತವೆ. ಸೊ ಅದನ್ನು ನೀವೇ ಪೂರ್ಣಗೊಳಿಸಬೇಕು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಕೊಟ್ಟಿರುವ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತು ಬರೆಯಿರಿ ಅಂತಕ್ಕಂಥದ್ದಿದೆ. ಏನಂತಂದ್ರೆ ಮೌಲ್ಯವನ್ನು ಗುರುತಿಸೋದಕ್ಕೆ ಒಂದು ಅಂಕ ಇರ್ತದೆ, ಆಮೇಲೆ ಸಾರಾಂಶ ಬರೆಯೋದಕ್ಕೆ ಇಲ್ಲಿ ಮತ್ತು ಭಾಷಾ ಶೈಲಿಗೆ ಒಂದು ಅಂಕ ಇರ್ತದೆ. ಟೋಟಲ್ ಆಗಿ 2 ಅಂಕಗಳು. ಇನ್ನು 13ನೇ ಪ್ರಶ್ನೆ ಏನಂತಂದ್ರೆ ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ಏನಂತಂದ್ರೆ ಪದ್ಯದ ಸಾರಾಂಶ ಅಂತೇಳಿ ನಿಮ್ಮ ಮಾತುಗಳಲ್ಲಿ ಬರೀಬೇಕಾಗ್ತದೆ. ಪದ್ಯ ಇರ್ತಕ್ಕಂಥದ್ದು. ಸೊ ಅದನ್ನು ನೀವೇ ನೋಡ್ಕೊಳ್ಳಿ. ಸೊ ಇಲ್ಲಿ ಸಾರಾಂಶವನ್ನು ಯಾವ ರೀತಿ ಬರಿಬೇಕು ಅಂತಂದಾಗ ಇಲ್ಲಿ ಕನ್ನಡ ನಾಡಿನ ಜೈನ ಮತಾಚಾರ್ಯರಾದ ಕೊಂಡುಕುಂದವರ್ಯರು, ಸೊ ದ್ವೈತ ಸಿದ್ಧಾಂತ ಪ್ರತಿಪಾದಿಸಿದ ಮಧ್ವಾಚಾರ್ಯರು, ಸಾಮಾಜಿಕ ಕ್ರಾಂತಿಯ ಹರಿಕಾರ ಸೊ ಬಸವಣ್ಣವರು ಸಮಾಜ ಸುಧಾರಣೆಯನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಮಾಡ್ತಾರೆ. ಇನ್ನು ಕನ್ನಡ ನಾಡಿನ ಆದಿಕವಿ ಪಂಪ ಆಗಿರ್ಬೋದು, ಆಮೇಲೆ ಕವಿ ಚಕ್ರವರ್ತಿ ರನ್ನ ಆಗಿರ್ಬೋದು, ಆಮೇಲೆ ಕವಿ ಚೂತವನ ಚೈತ್ರನಾದ ಲಕ್ಷ್ಮೀಶ್ ಆಗಿರ್ಬೋದು, ಸೊ ಕವಿರತ್ನ ಜನ್ನ ಆಗಿರ್ಬೋದು, ಷಡಕ್ಷರಿ ಆಗಿರ್ಬೋದು, ಮುದ್ದಣ್ಣ, ಸೊ ಮೊದಲಾದವರು ಏನಂತಂದ್ರೆ ಮಹಾಕಾವ್ಯಗಳಲ್ಲಿ ರಚನೆ ಮಾಡಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಏನಂತಂದ್ರೆ ದಾಸ ಶ್ರೇಷ್ಠರಾಗಿರ್ತಕ್ಕಂಥ ಪುರಂದರದಾಸರದಾರ, ಆಮೇಲೆ ವಿದ್ಯಾರಣ್ಯ ಮಹರ್ಷಿಗಳು, ಸೊ ಮೊದಲಾದವರು ಕೂಡ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಆ ಭಕ್ತಿಯನ್ನು ಪ್ರಧಾನವಾಗಿ ಇಟ್ಕೊಂಡು ಸೊ ಕೀರ್ತನೆಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ರಚನೆ ಮಾಡ್ತಾರೆ. ಸೊ ಹೀಗೆ ಕನ್ನಡದ ಈ ಒಂದು ಶ್ರೇಷ್ಠ ಕವಿಗಳು ಕನ್ನಡ ತಾಯಿಯ ಒಂದು ಬಸಿರವನ್ನ ಗಣಿಯನ್ನು ಏನು ಮಾಡಿದಾರೆ ಅಂತಂದ್ರೆ ಇಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ ಅಂತೇಳಿ ನಾವು ಬರಿಬೇಕಾಗ್ತದೆ. ಸೊ ಇದಿಷ್ಟು ಏನಂತಂದ್ರೆ ಇಲ್ಲಿ 8ನೇ ತರಗತಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಸಾಧನಾ ಪರೀಕ್ಷೆ ಒಂದಾಗಿರ್ತದೆ. ಸೊ ಇದಿಷ್ಟು ಏನಂತಂದ್ರೆ ಇರ್ತದೆ.